Hi friends, welcome back to our YouTube channel. ಇವತ್ತಿನ ವ್ಲಾಗ್ ವಿಶೇಷ ಏನಂದರೆ, ನಾವೆಲ್ಲ Bigg Boss ನೋಡೋಕೆ ಹೋಗ್ತಾ ಇದ್ದೀವಿ, ಲೈವ್ ಶೋ. ನಾನು, ನಮ್ಮ ಅಣ್ಣ, ನಮ್ಮ ಅಕ್ಕ. ಆ್ಯಕ್ಚುಲಿ ಅವರು ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ಇರಬೇಕು ಅಂತ ಅಂದರು. ನಾವು ಫೋರ್ ತರ್ಟಿಗೆ ಇದ್ವಿ. ಇನ್ನೂ ರೆಡಿ ಆಗಿಲ್ಲ, ಇನ್ನೂ ರೆಡಿ ಆಗ್ತಾನೇ ಇದ್ದೀವಿ. ಆಲ್ಮೋಸ್ಟ್ ಇವಾಗ ಸಿಕ್ಸ್ ಫಾರ್ಟಿ ಫೈವ್ ಆಗಿದೆ. ನಾನು ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ನಮ್ಮ ಅಣ್ಣನೂ ರೆಡಿಯಾಗಿದ್ದಾರೆ, ರೆಡಿಯಾಗಿ ಕುತ್ಕೊಂಡಿದ್ದಾರೆ. ಇವರಿಬ್ಬರು ಕುತ್ಕೊಂಡು ನೋಡ್ತವ್ರೆ ಊಟಕ್ಕೋಸ್ಕರ. ಇವ್ರಿಗೆ ಇವಾಗಲೇ ಊಟ ಹಾಕಿ ಹೋಗ್ತಾ ಇದ್ದೀವಿ, ಮತ್ತು ನಾವು ಬರೋದು ಸಂಜೆ ಆಗುತ್ತಲ್ಲ, ಅದಕ್ಕೆ. ನಮ್ಮ ಅಕ್ಕನೂ ರೆಡಿಯಾಗಾಯಿತು. ಸೊ ಇವಾಗ ಫೈನಲಿ ರೆಡಿ ಆದಮೇಲೆ ಹೊರಡ್ತೀವಿ. ಸೊ ಫೈನಲಿ ಎಲ್ಲರೂ ರೆಡಿಯಾಗಿ ಹೊರಟು. ಇವಾಗ almost time seven o'clock ಆಗಿದೆ. ಅಲ್ಲಿಗೆ ರೀಚ್ ಆಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ.
ಇಲ್ಲ, ಬೇಗ ಹೋಗ್ತೀವಿ.
ಸೊ
ಇಲ್ಲೊಬ್ಳು ವಿಡಿಯೋ ಮಾಡ್ತಾಳೆ ನೋಡಿ ಇಲ್ಲಿ.
ಇಲ್ಲಿ ಅವರು ವಿಡಿಯೋ ಮಾಡ್ತವ್ರೆ. ಅವ್ರು ಅವ್ರ ಯೂಟ್ಯೂಬ್ ಚಾನೆಲ್ಗೋಸ್ಕರ ವಿಡಿಯೋ ಮಾಡ್ಕೊತವ್ರೆ, ನಾನು ನನ್ನ ಯೂಟ್ಯೂಬ್ ಚಾನೆಲ್ಗೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ಸೊ ಇವಾಗ ರೆಡಿಯಾಗಿ ಹೊರಟಿದ್ದೀವಿ.
ಏ, ಗೈಡ್ಲೈನ್ಸ್ ಪ್ರಕಾರ ಹೋಗ್ಬೇಕು, ಅದೆಲ್ಲ ಮಾತಾಡಬಾರ್ದು.
ಅಲ್ಲಿಗೆ ಹೋಗಿ ರೀಚ್ ಆದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇವ್ರು ನೋಡಿ, ರೆಡಿ ರೆಡಿ ಅಂತ ಅಂದ್ಬಿಟ್ಟು ಇನ್ನೂ.
ಸೊ ಇವಾಗ ನಾನು ಗಾಡಿ ಓಡಿಸ್ಬೇಕು ಗಾಡಿ ಓಡಿಸ್ಬೇಕು ಅಂತ ವಾದ ಮಾಡ್ತಾರೆ. ಅವ್ರು ಗಾಡಿ ಓಡಿಸಲ್ವಂತೆ, ಅವ್ರ ಅಣ್ಣನ ಜೊತೆ ಗಾಡಿಯಲ್ಲಿ ಬರ್ತಾರೆ. ನಾವು ಇವಾಗ ಗಾಡಿ ಓಡಿಸ್ಬೇಕು. ಸೊ ವಿಡಿಯೋ ಮಾಡೋಕ್ಕಾಗಲ್ಲ. ಅವ್ರು ವಿಡಿಯೋ ಮಾಡೋದಕ್ಕೋಸ್ಕರ ಅವ್ರು ಗಾಡಿ ಓಡಿಸಲ್ಲ ಅಂತ ಅಂತಾರೆ. ಪರವಾಗಿಲ್ಲ, ಆದ್ರೂ ನಾನು ಇವಾಗ ಗಾಡಿ ಓಡಿಸ್ಕೊಂಡು ಅವ್ರ ಜೊತೆ ಹಾಗೆ ಹೋಗ್ತೀನಿ.
ಅಲ್ಲೆಲ್ಲರೂ ನಿಲ್ಲಿಸ್ತೀನಿ ಬಾ, ಆಮೇಲೆ ಒಳ ಓಡಿಸ್ಕೊ.
ಆಮೇಲೆ ಅಕ್ಕನೇ ಓಡಿಸ್ಬೇಕು, ನಾನು ಓಡಿಸಲ್ಲ ಸ್ವಲ್ಪ. ಸೊ ಫೈನಲಿ ರೆಡಿಯಾಗಿ ಹೊರಟಿದ್ದೀವಿ.
ಏ, ಬ್ಲಾಗ್ ಮಾಡ್ತಾ ಇದೀನಿ ನಾನು, ಹೋಗಲ್ಲಿ ಬೊಗಳ್ಬೇಡ ಜಾಸ್ತಿ. ನೋಡಿ, ನಾಯಿ ಬೊಗಳ್ತಾ ಇದೆ. ಅಯ್ಯೋ, ಮುಂದೆ ಹೋಗು.
ಸೊ ಫೈನಲಿ Bigg Boss ಮನೆಗೆ ರೀಚ್ ಆದ್ವಿ. ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿದೆ. ಏಯ್ಟ್ ಏಯ್ಟ್ ತರ್ಟಿ ಅಷ್ಟರಲ್ಲಿ ಬರಬೇಕು ಅಂದರು. ನಾವು ಈಗ ಏಯ್ಟ್ ಓ ಕ್ಲಾಕ್ ಆಯಿತು, ಬಂದು ರೀಚ್ ಆಗಿದ್ದೀವಿ. ಇನ್ನೂ ಗೇಟ್ ಕ್ಲೋಸ್ ಆಗಿದೆ. ಎಲ್ಲರೂ ಕಾಯ್ತಾ ಅವ್ರೆ ಒಳಗಡೆ ಹೋಗೋದಕ್ಕೆ. ನಾವು ವೇಟ್ ಮಾಡ್ಕೊಂಡು ನಿಂತಿದ್ದೀವಿ. ಆದರೂ ಗಾಡಿ ಓಡಿಸ್ಬೇಕಾದ್ರೆ ಭಯಂಕರ ಚಳಿ ಆಗ್ತಿತ್ತು.
ನಿನ್ ಕೈ
ಆದರೂ ಹೇಗೋ ಓಡಿಸ್ಕೊಂಬಂದ್ವಿ. ಜಾಕೆಟ್ ಹಾಕೊಂಡಿದ್ರು ಸಖತ್ ಚಳಿ ಆಗ್ತಿತ್ತು. ಬಿಸಿಲಿದ್ರು ಆ ಮಂಜು, ಆ ಫಾಗ್ ಎಲ್ಲ ಹಾಗೇ ಬೀಳ್ತಿತ್ತು, ಚಳಿ ಆಗ್ತಿತ್ತು. ಆದರೂ ಹೇಗೋ ಗಾಡಿ ಓಡಿಸ್ಕೊಂಡು ಬಂದು ಫೈನಲ್ ರೀಚ್ ಆಗಿದ್ದೀವಿ. ಒಳಗಡೆ ವಿಡಿಯೋ ಮಾಡಕ್ಕೆ ಬಿಟ್ಟರೆ ಮಾಡಿ ಕ್ಲಿಪ್ಪಿಂಗ್ ಸ್ವಲ್ಪ ಹಾಕ್ತೀನಿ, ಇಲ್ಲಾಂದರೆ ಎಂಡಲ್ಲಿ ಹೇಳ್ತೀನಿ ಏನೇನು ನಡೀತು ಒಳಗಡೆ ಅಂತ.
ಹಲೋ, ಬಂದಿದ್ದೀನಿ.
ನೆಕ್ಸ್ಟು ನೆಕ್ಸ್ಟ್ ಏನು ಮಾಡ್ತೀವಂತ ತೋರಿಸ್ತೀನಿ.
Ramohalli.
Until then keep watching. ಇದೇ Bigg boss ಮನೆ. ಬೇಜಾರು ಮಾಡ್ಕೋಬೇಡಿ, ಒಳಗಡೆ ಹಿಂಗೆ ಹೋಗ್ಬೇಕು ಎಂಟ್ರೆನ್ಸು. ಒಳಗಡೆ ಹೋಗಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ಫೈನಲಿ Bigg boss ಅಂದರೆ ಸ್ಯಾಟರ್ಡೇ ಶೋನ ನೋಡಿಕೊಂಡು ಇವಾಗ ಮನೆಗೆ ಹೊರಟ್ವಿ. ಇವಾಗ ಆನ್ the way ಹೋಗ್ತಾ ಊಟ ಮಾಡಿಕೊಂಡು ಮನೆಗೆ ಹೋಗ್ತೀವಿ. ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಇವಾಗ ಗಾಡಿ ಓಡಿಸ್ಬೇಕು. ಮನೆಗೆ ಹೋದ್ಮೇಲೆ ವ್ಲಾಗಲ್ಲಿ ಹೇಳ್ತೀನಿ ಅಲ್ಲಿ ಏನೇನೆಲ್ಲ ಆಯಿತು, ಹೇಗಾಯಿತು ಅಂತೆಲ್ಲ. ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. Until then keep watching. So ಊಟ ಮಾಡೋಕ್ಕೆ ಬಂದಿದ್ದೀವಿ. ಊಟ ಮಾಡ್ತಾವ್ರೆ ಆಲ್ರೆಡಿ ಇವರೆಲ್ಲ. ನಾನು ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಮಸಾಲೆ ದೋಸೆ ಬಂದಿಲ್ಲ. ಇವಾಗ ಊಟ ಮಾಡಿಬಿಟ್ಟು ಮನೆಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಹೇಳ್ತೀನಿ Bigg boss ಮನೇಲಿ ಏನೇನಾಯಿತು ಅಂತೆಲ್ಲ. ಮನೆಗೆ ಹೋಗ್ಬಿಟ್ಟು ಕಂಟಿನ್ಯೂ ಮಾಡಿ ಹೇಳ್ತೀನಿ. ಸೊ ಫೈನಲಿ ಇವಾಗ ಮನೆಗೆ ರೀಚ್ ಆದ್ವಿ. ಅಣ್ಣ ಹಂಗೆ ಅವ್ರ ಮನೆಗೆ ಅವ್ರು ಹೋದರು. ನಾವಿವಾಗ ಹಾಗೆ ಮನೆಗೆ ಬಂದ್ವಿ, ನಾನು ನಮ್ಮಕ್ಕ. ಆಲ್ಮೋಸ್ಟ್ ಫೈವ್ ಓ ಕ್ಲಾಕ್ ಆಗಿದೆ ಇವಾಗ. ಆದರೆ ಬೇಜಾರೇನೆಂದರೆ Bigg boss ಮನೆ ಒಳಗಡೆ ಹೋಗ್ಬಿಟ್ಟು ವೀಡಿಯೋ ಏನೂ ಮಾಡೋಕ್ಕಾಗಿರಲಿಲ್ಲ. ಏನಕ್ಕಂದರೆ ಫೋನ್ ಅಲ್ಲವೇ ಇಲ್ಲ. ಗೇಟ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಫೋನ್ ಒಂದು ಅವ್ರ ಕೈಲಿ ಹ್ಯಾಂಡ್ ಓವರ್ ಮಾಡಬೇಕು, ಇಲ್ಲ ನಾವು ಗಾಡಿ ಕಾರ್ ಏನಾದ್ರು ತೊಗೊಬಂದಿದ್ರೆ ಫೋನೆಲ್ಲ ಸ್ವಿಚ್ ಆಫ್ ಮಾಡ್ಬಿಟ್ಟು ಅದ್ರಲ್ಲಿ ಇಟ್ಬಿಡ್ಬೇಕಿತ್ತು. ನಾವು ಗಾಡಿ ತೊಗೊಂಡು ಹೋಗಿದ್ವಲ್ಲ, ಸೊ ಎಲ್ಲ ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟು ಗಾಡಿಯಲ್ಲೇ ಇಟ್ಬಿಟ್ಟು ಹೋದ್ವಿ. ಅಂದರೆ ಬೇಜಾರಾಯಿತು ವೀಡಿಯೋ ಮಾಡೋಕ್ಕಾಗಿಲ್ವಲ್ಲ ಏನು ಅಂತ. ಆದರೆ ಒಳಗಡೆ ಗೇಟಿಂದ ಒಳಗಡೆನೂ ಸುಮ್ಮನೆ ವ್ಯೂ ಅಂದರೆ ಅದು ಆ ಪ್ಲೇಸ್ನ ವೀಡಿಯೋ ಮಾಡ ಮಾಡೋದು ಮಾಡಿದ್ದಕ್ಕೇ ಫೋನ್ ಕಿತ್ಕೊತೀನಿ ಫೋನ್ ಕಿತ್ಕೊತೀನಿ ಅಂದರು ನೋಡ್ಬಿಟ್ಟು. ಆದರೂ ಹೆಂಗೋ ಒಂಚೂರು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ಅದೊಂಚೂರು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಒಳಗಡೆ ಫೋನ್ ಅಲೌ ಇರಲಿಲ್ವಲ್ಲ ಶೂಟಿಂಗ್ ಟೈಮಲ್ಲಿ, ಸೊ ತೊಗೊಂಡೋಗಿ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ಶೋ ಮಾತ್ರ ಸಕ್ಕತ್ತಾಗಿತ್ತು ಲೈವಾಗಿ ನೋಡೋಕ್ಕೆ. ನಾವು ಲೈವಾಗಿ ನೋಡೋದಕ್ಕೂ ಟಿ ವಿಯಲ್ಲಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಏನಕ್ಕಂದರೆ ಲೈವು ಫೋರ್ ಅವರ್ಸ್ ನಡೆದಿದೆ, almost eleven o'clock start ಆಗಿದ್ದು, ಈಗ ತ್ರೀ ಓ ಕ್ಲಾಕ್ ಏನೋ ಮುಗೀತು. Two forty five three o'clock ಮುಗೀತು. ಅದರಲ್ಲಿ ತ್ರೀ ಬ್ರೇಕ್ಸ್ ಕೊಟ್ಟರು. Just five five minutes ten ten minutes ಅಷ್ಟೇ ಬ್ರೇಕು, ತ್ರೀ ಬ್ರೇಕ್ಸ್ ಅಷ್ಟೇ.
ಆದರೂ ಲೈವಾಗಿ ನೋಡೋಕ್ಕೂ ಮತ್ತು ಟಿ ವಿಯಲ್ಲಿ ನೋಡೋಕ್ಕೂ ತುಂಬ ವ್ಯತ್ಯಾಸ ಇದೆ. Bigg boss ಶೋ ಅಂತೂ ಹೇಳ್ದಂಗಿಲ್ಲ. ಅಲ್ಲಿ ಫೋರ್ ಅವರ್ಸ್ ನಡೆದ್ರೆ ನಮಗೆ ಟಿ ವಿಯಲ್ಲಿ just one and half an hour ಅಷ್ಟೇ ತೋರಿಸೋದು. ಆದರೂ ಸುದೀಪ್ ಸರ್ ಮಾತ್ರ ಸಖತ್ತಾಗಿ ಕಾಣಿಸ್ತಿದ್ರು ಲೈವಾಗೆ. ಅದು ಎದುರುಗಡೆನೇ ನಿಂತ್ಕೊಂಡು ನೋಡ್ತಾ ಇದ್ವಿ, ಎದುರುಗಡೆನೇ ಕುತ್ಕೊಂಡು ಕುತ್ಕೊಂಡು ನೋಡ್ತಾ ಇದ್ವಿ, ಸಖತ್ತಾಗಿ ಕಾಣ್ತಿದ್ರು. ಸಾರಿ ಫಾರ್ the disturbance, ನನ್ನ ಫ್ರೆಂಡ್ ಬಂದ ಸಡನ್ನಾಗೆ, ಸೊ ಅದಕ್ಕೆ ವೀಡಿಯೋ ಸ್ಟಾಪ್ ಮಾಡಿದೆ. ಹಾಂ, ಆ್ಯಕ್ಚುಲಿ ಸುದೀಪ್ ಸರ್ನ ಲೈವಾಗಿ ಕೂತ್ಕೊಂಡು ನೋಡ್ತಿದ್ವಿ. ಸುದೀಪ್ ಸರ್ ಮಾತ್ರ ಸಖತ್ತಾಗಿ ಕಾಣ್ತಿದ್ರು. ಅವ್ರ ಕಾಸ್ಟ್ಯೂಮ್ ಸಖತ್ತಾಗಿತ್ತು. ಅವ್ರ ಕಾಸ್ಟ್ಯೂಮ್ಕಿನ್ನ ಅವರು ಅವ್ರ ಹೈಟು, ಅವ್ರ ಫೇರ್, ಅವರು ಇರೋ ಕಲರು, I mean fair ಆಗಿರೋದು, ಮತ್ತು ಅವ್ರ ಬಾಡಿ ಫಿಟ್ನೆಸ್ ಮೇಂಟೈನ್ ಮಾಡಿರೋದು ಎಲ್ಲ ಸಖತ್ತಾಗಿದ್ರು ಅವ್ರು ನೋಡೋಕ್ಕೆ ಮಾತ್ರ. ನಾವು ಆ ಕಡೆ ಟಿ ವಿನ ನೋಡೋದಕ್ಕಿಂತ ಅಲ್ಲಿ ಕಂಟೆಸ್ಟೆಂಟ್ನ ತೋರಿಸ್ತಿದ್ರಲ್ಲ ಅವ್ರನ್ನ ನೋಡೋದಕ್ಕಿಂತ ಜಾಸ್ತಿ ಸುದೀಪ್ ಸರ್ನೇ ನೋಡ್ಕೊಂಡು ಕೂತಿದ್ವಿ. ಅಷ್ಟು ಚೆನ್ನಾಗಿ ಕಾಣ್ತಿದ್ರು ಇವತ್ತು ಸುದೀಪ್ ಸರು. ಆದರೂ ಅವ್ರ ಪೇಷನ್ಸ್ನ ಮಾತ್ರ ತುಂಬ ಮೆಚ್ಚಬೇಕು. ಫೋರ್ ಅವರ್ಸ್ ನಿಂತ್ಕೊಂಡು ಮಾತಾಡ್ತಾರೆ. ಅವ್ರು ಏನೇ ಹೇಳಿದ್ರು, ಕಂಟೆಸ್ಟೆಂಟ್ಸ್ ಏನೇ ಹೇಳಿದ್ರು ಕೇಳಿಸ್ಕೊಂಡು ಎಲ್ಲರಿಗೂ ಸಮಾಧಾನ ಮಾಡಿಕೊಂಡು ಪ್ರತಿಯೊಂದು ವಿಚಾರನೂ ತಗೊಂಡು ಕ್ಲಾರಿಫಿಕೇಷನ್ ಕೊಡ್ತಾ ಎಲ್ಲರಿಗೂ ಸಮಾಧಾನ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಶೋನ ನಡೆಸ್ಕೊಡ್ತಾರೆ. ಅವ್ರಿಗಿರೋಷ್ಟು ಪೇಷನ್ಸ್ ಸೀರಿಯಸ್ ಆಗಿ ಯಾರಿಗೂ ಇಲ್ಲ ಅಂದ್ಕೊತೀನಿ. ಫೋರ್ ಅವರ್ಸ್ ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋದು ಅಷ್ಟೊಂದು ಸುಲಭ ಅಲ್ಲ. ಬಟ್ ಅವರು ಫೋರ್ ಅವರ್ಸ್ ನಿಂತ್ಕೊಂಡು ಎಲ್ಲರನ್ನೂ ಸಮಾಧಾನ ಮಾಡಿಕೊಂಡು ಎಲ್ಲ ವಿಚಾರನೂ ಕ್ಲಾರಿಫಿಕೇಷನ್ ಕೊಟ್ಕೊಂಡು ಎಲ್ಲರಿಗೂ ನೋಡೋಕೆ ಮಾತ್ರ ಚೆನ್ನಾಗಿತ್ತು ಲೈವಾಗೆ. ಮತ್ತು ಆ್ಯಕ್ಚುಲಿ ಅದು ಫೋರ್ ಅವರ್ಸ್ ನಡೆದಿರೋದನ್ನ ಟಿ ವಿಯಲ್ಲಿ ನಮಗೆ one and half an hour ತೋರಿಸ್ತಾರೆ. ಜಸ್ಟ್ ಬರೀ ಮೇಯ್ನ್ ಕ್ಲಿಪ್ಸ್ನ ಮಾತ್ರ ತೊಗೊಂಡು ಎಡಿಟ್ ಮಾಡಿಬಿಟ್ಟು ತೋರಿಸ್ತಾರೆ, ಫುಲ್ ತೋರಿಸಲ್ಲ. ಅಲ್ಲಿ ಮಾತ್ರ ಫುಲ್ ನಡೆಯುತ್ತೆ, ಫುಲ್ ಪ್ರತಿಯೊಂದು ವಿಚಾರನೂ ಅವರು ಕ್ಲಾರಿಫಿಕೇಷನ್ ಕೊಟ್ಟು ಆಮೇಲೆ ಶೋನ್ ಮುಗಿಸೋದು. ಮಾರ್ನಿಂಗ್ ಹನ್ನೊಂದು ಗಂಟೆಗೆ ಸ್ಟಾರ್ಟಾಗಿ ಈಗ ಮೂರು ಗಂಟೆಗೆ ಮುಗೀತು. ಮತ್ತು ನಾಳೆ ಸಂಡೇದು ಶೋ ಬಂದ್ಬಿಟ್ಟು ಇವಾಗ ಸಂಜೆ ಏಳು ಗಂಟೆಯಿಂದ ಮತ್ತು ಮಿಡ್ ನೈಟ್ ಇತ್ತು. ನಾವು ಇರೋಕ್ಕಾಗಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ. ಮತ್ತು ಇನ್ನೊಂದು ಹೇಳಬೇಕಂದ್ರೆ ಕ್ಯಾಮ್ರಾಮ್ಯಾನಲ್ಲಿ ನಿದ್ದೆ ಮಾಡ್ಕೊಂಡಿದ್ರು ಒಬ್ಬರು ಕ್ಯಾಮ್ರಾಮ್ಯಾನು. ಆ್ಯಕ್ಚುಲಿ ಸುತ್ತ ಕ್ಯಾಮ್ರಾ ಕ್ಯಾಮ್ರಾಮ್ಯಾನ್ಸ್ ಇದ್ರು, ಕ್ಯಾಮ್ರಾಗಳು ಇತ್ತು. ಅಲ್ಲೊಬ್ರು ಕ್ಯಾಮ್ರಾಮ್ಯಾನು ಅಲ್ಲೊಬ್ರು ಕ್ಯಾಮ್ರಾಮ್ಯಾನು ಕ್ಯಾಮ್ರಾ ನಮ್ಮ ಕಡೆನೇ ಫೋಕಸ್ ಮಾಡಿ ಹಿಡ್ಕೊಂಡು ನಿದ್ದೆ ಹೊಡಿತಿದ್ರು. ನಾವೆಲ್ಲ ಕ್ಲ್ಯಾಪ್ಸ್ ಮಾಡಿಕೊಂಡು ಕಿರ್ಚ್ಬೇಕಾದ್ರೆ ಮಾತ್ರ ಅಲರ್ಟ್ ಆಗ್ಬಿಟ್ಟು ಎದ್ಬಿಟ್ಟು ಕ್ಯಾಮ್ರಾ ಆ ಕಡೆ ತಿರುಗಿಸ್ತಿದ್ರು. ಆಲ್ಮೋಸ್ಟ್ ಎಲ್ಲರನ್ನೂ ತೋರಿಸಿದ್ದಾರೆ ಕ್ಯಾಮ್ರಾದಲ್ಲಿ, ಬಟ್ ಎಡಿಟ್ ಮಾಡೋ ಟೈಮಲ್ಲಿ ಯಾವ ಯಾವ ಕ್ಲಿಪ್ಸ್ನ ತೊಗೊಂಡು ಟಿ ವಿ ಶೋ ಅಲ್ಲಿ ಟೆಲಿಕಾಸ್ಟ್ ಮಾಡ್ತಾರೋ ಗೊತ್ತಿಲ್ಲ. ನಾವು ಈಗಲ್ಲಿ ವೆಯ್ಟ್ ಮಾಡಿ ಕಾಯ್ತಾ ಇದ್ದೀವಿ, ಲೈಕ್ ಈವ್ನಿಂಗ್ ಶೋ ನೈನ್ ಓ ಕ್ಲಾಕಿಗೆ ಹಾಕ್ತಾರಲ್ಲ, ಅದ್ರಲ್ಲಿ ನಾವು ಬರ್ತೀವಾ, ನಮ್ಮನ್ನ ತೋರಿಸ್ತಾರೆ ಏನು ಅಂತ. ಬಟ್ ನೋಡೋಣ, ಅಕಸ್ಮಾತ್ ಏನಾರೋ ಆ ಥರ ಏನಾರೋ ಹಾಕಿದರೆ ಆ ಕ್ಲಿಪ್ಸ್ನ ತೊಗೊಂಡು ನಾನು ಬ್ಲಾಗಲ್ಲಿ ಹಾಕ್ತೀನಿ.
ಆಮೇಲೆ ಅಲ್ಲಿ ಊಟನೂ ಕೊಟ್ಟರು, ನಾಷ್ಟನೂ ಇತ್ತು, ಮಾರ್ನಿಂಗ್ ನಾಷ್ಟನೂ ಇತ್ತು, ಮತ್ತು ಊಟನೂ ಕೊಟ್ಟರು. ಊಟ ಎಲ್ಲ ಮಾಡಿ ಊಟ ಎಲ್ಲ ಮಾಡಬೇಕಿತ್ತು, ಬಟ್ ನಾವು ಮಾಡಿಲ್ಲ, ನಮಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಹಂಗೆ ಬರ್ತಾ ಅದೇ ಹೋಟ್ಲಲ್ಲಿ ತಿಂದ್ಕೊಂಡು ಮನೆಗೆ ಬಂದ್ವಿ. ಆದರೂ ರಿಯಾಲಿಟಿ ಶೋ ಫಸ್ಟ್ ಟೈಮ್ ನಾನು ಹೋಗಿದ್ದು ಒಂದು ರಿಯಾಲಿಟಿ ಶೋ ನೋಡೋಕ್ಕೆ ಲೈವಲ್ಲಿ, ಸಖತ್ತಾಗಿತ್ತು. Bigg boss ಮನೆ ಅದು ಒಳಗಡೆ ಹೋಗ್ತಿದ್ದಂಗೆ ಅದು ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದ್ರಲ್ಲ, ಎಷ್ಟು ಸಖತ್ತಾಗಿ ಕಾಣಿಸ್ತಿತ್ತು. ಒಂದು ನಿಮಿಷಕ್ಕೆ ಗೂಸ್ ಬಂಪ್ಸ್ ಬಂದ್ಬಿಟ್ಟಿತ್ತು ನೋಡಿದ ತಕ್ಷಣ. ಆದರೂ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ಸೊ ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದು ಇವಾಗ Bigg boss ನೋಡ್ತಿದ್ದೆ. ಆ್ಯಕ್ಚುಲಿ Bigg boss ಅಲ್ಲಿ ನಮ್ಮನ್ನ ತೋರಿಸಿದ್ದಾರೆ, ಸ್ಟಾರ್ಟಿಂಗಲ್ಲೇ ತೋರಿಸಿದ್ರು. ಅದು ವಿಡಿಯೋ ಕ್ಲಿಪ್ನ ಸೇವ್ ಮಾಡಿಬಿಟ್ಟು ವ್ಲಾಗಲ್ಲಿ ಹಾಕ್ತೀನಿ. ಫುಲ್ ಖುಷಿ ಆಯಿತು ಟಿ ವಿಯಲ್ಲಿ ಬಂದ್ಬಿಟ್ವಿ ಅಂತ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಮ್ಮನ್ನ ತೋರಿಸ್ತಾರೆ ಅಂತ, ನಮ್ಮನ್ನ ತೋರಿಸಿದ್ದಾರೆ. ವ್ಲಾಗಲ್ಲಿ ಹಾಕ್ತೀನಿ ಅದನ್ನ ನೋಡಿ. ಇನ್ನು ಇವಾಗ Bigg boss ನೋಡ್ತಾ ಇದ್ದೀನಿ, ಫುಲ್ ಮುಗಿಯೋ ಗಂಟ ನೋಡ್ತೀವಿ ಎಷ್ಟು ಕ್ಲಿಪ್ಸ್ ಹಾಕೋರೆ ನಮ್ಮದು ಅಂತ. ಸೊ ಫ್ರೆಂಡ್ಸ್, ನಾನು ಬರ್ತಿದ್ದೀನಿ, ಇರಿ ತೋರಿಸ್ತೀನಿ. ಇಲ್ಲಿ ಇಲ್ಲಿ ನಾನಿಲ್ಲಿ ಬರೀ ಹಾಫ್ ಮಾತ್ರ ಕಾಣಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಇಲ್ಲಿ ಹಾಫ್ ಮಾತ್ರ ಕಾಣ್ತಿದ್ದೀನಿ.
ಚಡ್ಡಿ ಹಿಡಿದು ಹೊರಗಡೆ ಎಳೆದಿದ್ರೆ ಬರೋರು. Bigg boss ಹತ್ರ ಇದೆ ಒಂದು, ನನ್ನ ಹತ್ರ ಇದೆ. ಹತ್ತು ಸೀಸನ್ ಅಲ್ಲಿ.
ಮಾತಾಡ್ತಾಳ. ಆ, ಸ್ವಲ್ಪ ಅದ ಅಣ್ಣ ಹೇಳ್ದಂಗ ಟೀಚರ್ ಅದ.
So friends, finally Bigg Boss ನೋಡಿ ಆಯಿತು. ನಾನೊಂದು ಫೋರ್ ಕ್ಲಿಪ್ಪಿಂಗ್ಸ್ ಮಾತ್ರ ಎತ್ಕೊಂಡೆ ಹಾಕೋಣ ವ್ಲಾಗಲ್ಲಿ ಅಂತ. ಏನಕ್ಕೆ ಲಕ್ಕಿಲಿ ನಾವು ಹೈಲೈಟಾಗಿ ಕಾಣಿಸ್ಕೊಂಡಿದ್ದೀವಿ ಟಿ ವಿಯಲ್ಲಿ for the first time. Actually ನಾನು ಟಿ ವಿಯಲ್ಲಿ ಕಾಣಿಸ್ಕೊಂಡಿದ್ದು ಮತ್ತು ರಿಯಾಲಿಟಿ ಶೋಗೂ ಹೋಗಿರೋದು ಫಾರ್ the first ಟೈಮೇ. ಸೊ ಅದಕ್ಕೆ ಅದೊಂದು ಫೋರ್ ಕ್ಲಿಪ್ಸ್ ಮಾತ್ರ ಎತ್ಕೊಂಡು ಹಾಕ್ದೆ. ಎಲ್ಲ ಅಂದರೆ ಸ್ವಲ್ಪ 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 ಕಾಣಿಸ್ತಿತ್ತು, ಬಟ್ ಅದನ್ನು ಎಲ್ಲ ಎತ್ಕೊಂಡು ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಕ್ಲಮ್ಸಿ ಆಗಿರುತ್ತೆ ಅಂದ್ಬಿಟ್ಟು ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ಮಾತ್ರ ಎತ್ತಿ ವ್ಲಾಗಲ್ಲಿ ಹಾಕಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು, ಮತ್ತು ಪ್ಲಸ್ ಖುಷಿನೂ ಆಯಿತು. ಮತ್ತು ಎಲ್ಲರೂ ನಾನು Bigg boss ಮನೆಗೆ ಅಂದರೆ ಅದು ರಿಯಾಲಿಟಿ ಶೋ ನೋಡ್ಕೊ ಬಂದಮೇಲೆ ಫೋನ್ ಮಾಡಿ ಕೇಳಿದ್ರು ಹೇಗೆ ಹೇಗೆ ಹೋದೆ ಅಂತ. ಆ್ಯಕ್ಚುಲಿ ರೆಫರೆನ್ಸ್ ಮೇಲೆ ಹೋಗಿದ್ದು, ಫ್ರೆಂಡ್ ಫ್ರೆಂಡ್ ರೆಫರೆನ್ಸ್ ಮೇಲೆ ಹೋಗಿದ್ದು. ಆ್ಯಕ್ಚುಲಿ ನಾವು ಹೋದಾಗ ಗೇಟ್ ಹತ್ರ ನಿಂತ್ಕೊಂಡು ನಾವು ಕಾಸು ಕೊಡ್ತೀವಿ ಬಿಡಿ ಅಂದ್ರೂ ಅಲ್ಲಿ ಯಾರು ಬಿಡ್ತಿರ್ಲಿಲ್ಲ, ವಾಚ್ಮ್ಯಾನ್ ಗೇಟ್ ಹತ್ರನೇ ಬಿಡ್ತಿರ್ಲಿಲ್ಲ. ರೆಫರೆನ್ಸ್ ಇದ್ದರೆ ಮಾತ್ರ ಬಿಡ್ತಾರೆ ಅಂತ ಅನ್ಕೊತೀನಿ, ಆದರೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಗೊತ್ತಿಲ್ಲ. ಬಟ್ ನಾವು ರೆಫರೆನ್ಸಿಂದನೇ ಹೋಗಿದ್ದು. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು, ಚೆನ್ನಾಗಿತ್ತು. ಅಷ್ಟೇ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನನಗೂ ನಿದ್ದೆ ಬರ್ತಿದೆ, ಮಲ್ಕೋಬೇಕು. ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ನಿದ್ದೆ ಬರ್ತಿದೆ, ಮಲ್ಕೋಬೇಕು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಹೀಗೆ ಸಪೋರ್ಟ್ ಮಾಡಿ. ಬೈ.